ಮಂಜುನಾಥ ಹೇಮಣ್ಣ ಮುಳಗುಂದ ನೇತೃತ್ವದಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಅಂಗವಿಕಲರಿಗೆ ವ್ಹೀಲ್ ಚೇರ್ ವಿತರಣೆ. ಬೆಟಗೇರಿಯಲ್ಲಿ ನಗರಸಭೆ ಮಾಜಿ ಸದಸ್ಯ ಮಂಜುನಾಥ ಹೇಮಣ್ಣ ಮುಳಗುಂದ ನೇತೃತ್ವದಲ್ಲಿ ಸ್ವಯಂ ಉದ್ಯೋಗ ಕೈಗೊಳ್ಳಲು ಹಾಗೂ ಆರ್ಥಿಕವಾಗಿ ಸಬಲರಾಗಲು ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಅಂಗವಿಕಲರಿಗೆ ವ್ಹೀಲ್ ಚೇರ್ ವಿತರಿಸಲಾಯಿತು. ಕಮಲಕ್ಕ ಅಣ್ಣಿಗೇರಿ, ನಾಗಮ್ಮ ಮಾದಗುಂಡಿ, ಅಕ್ಕಮ್ಮ ರೊಟ್ಟಿ ಅವರಿಗೆ ಹೊಲಿಗೆ ಯಂತ್ರ ವಿತರಿಸಲಾಯಿತು. ಚಿನ್ನಪ್ಪ ಕೋಡಗಂಟಿ ಅಧ್ಯಕ್ಷತೆ ವಹಿಸಿದ್ದರು. ಬಾಬು ನರಸಾಪುರ, ರಾಮಣ್ಣ ರಾಂಪುರ, ಈರಣದನ ಕೋಡಗಂಟಿ, ಶಂಕ್ರಪ್ಪ ಈರಣ್ಣ ಗಾರಗಿ, ಶಂಬಣ್ಣ ಹಳ್ಳಿ, ಮಲ್ಲೇಶಪ್ಪ ಮಾಳೆಕೊಪ್ಪ, ನಂದೀಶ ಅಣ್ಣಿಗೇರಿ, ಮುತ್ತು ರೊಟ್ಟಿ ಇದ್ದರು.
ನಮ್ಮ ಉದ್ದೇಶ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು, ಅವರು ಸ್ವಂತ ಉದ್ಯೋಗದ ಮೇಲೆ ತಾವು ನಿಲ್ಲಬೇಕನ್ನೋ ಉದ್ದೇಶದಿಂದ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ಕೂಡ ವಿತರಣೆ ಮಾಡ್ತಾ ಇದ್ವಿ. ಸಾಕಷ್ಟು ಮಧ್ಯಮ ವರ್ಗದವರಾಗಿರ್ಬೋದು, ಬಡವರಾಗಿರ್ಬೋದು, ತಮ್ಮ ಸ್ವಂತ ಉದ್ಯೋಗದಲ್ಲಿ ತೊಡಗಿಸ್ಬೇಕಂತ ಒಂದು ವಿಚಾರ ಇರ್ತೈತಿ. ಆದರೆ ಅವ್ರಿಗೆ ಆರ್ಥಿಕವಾಗಿ ಹಣದ ಕೊರತೆ ಇರೋದ್ರಿಂದ ಯಾವುದೇ ಉದ್ಯೋಗ ಮಾಡದೆ ಜಿಗುಪ್ಸೆಯಿಂದ, ಅವರು ನಿರಾಸೆಯಿಂದ, ಅವರು ಸ್ವಂತ ಉದ್ಯೋಗ ಮಾಡಿಕೊಳ್ಳ ಆಗದೆ ತಾವು ಆ ಬಡತನ ಸ್ಥಿತಿಯಲ್ಲಿ ನೊಂದು ಬೆಂದು ಕಷ್ಟಪಡುವಂಥದ್ದು ಕೂಡ ನಾವು ಕೂಡ ಕಂಡಿದ್ದು, ಕಣ್ಣಾರೆ ಕಂಡಿದ್ದು ನಿಜ ಐತಿ. ಈ ಕಾರಣಕ್ಕೆ ಸಾಕಷ್ಟು ಹಲವಾರು ಮಹಿಳೆಯರು ಇಲ್ರಿ ಅಣ್ಣವರ, ನಾವು ಹೊಲಿಗೆ ಯಂತ್ರದ ತರಬೇತಿಯನ್ನು ಪಡೆದಿವಿ, ನಮ್ಮ ಸರ್ಟಿಫಿಕೇಟ್ ಇದಾವು, ನಾವು ಏನೋ ಉದ್ಯೋಗ ಮಾಡ್ಬೇಕಂದ್ರೆ ಒಂದು ನಾಲ್ಕು ಬಟ್ಟೆ ಹೊಲ್ಕೊಂಡ್ರೆ ನಾವು ಜೀವನ ನಡೆಸ್ಬೇಕಂದ್ರೆ ನಮಗೆ ಹೊಲಿಗೆ ಯಂತ್ರ ಇಲ್ರಿ, ಅದಕ್ಕೆ ನೀವು ದಯಮಾಡಿ ನಮ್ಗೆ ಹೊಲಿಗೆ ಯಂತ್ರ ನೀವು ಕೊಡಿಸ್ರಿ ಅಂತ ಕೂಡ ಸಾಕಷ್ಟು ಮಹಿಳೆಯರು ವಿನಂತಿ ಮಾಡಿದಾಗ ನಾವು ಅವರ ವಿನಂತಿ ಪೂರ್ವಕವನ್ನು ನೋಡಿಕೊಂಡು ಅವರಿಗೆ ಮಹಿಳೆಯರಿಗೆ ಅರ್ಜಿಯನ್ನು ತೆಗೆದುಕೊಂಡು ಅವರು ಆರ್ಥಿಕವಾಗಿ ಮುಂದೆ ಬರೋಕೆ ಇವತ್ತಿನ ದಿವಸ ಉಚಿತವಾಗಿ ಹೊಲಿಗೆ ಯಂತ್ರ ವಿತರಣೆ ಕೂಡ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಸಾಕಷ್ಟು ದೈಹಿಕವಾಗಿ ಅಂಗವಿಕಲರು ಕೂಡ ಅಂಗವಿಕಲದಿಂದ ಬಳಲುತ್ತಿದ್ದು ಅವರ ಜೀವನ ಕೂಡ ಜಿಗುಪ್ಸೆ ಒಳಗೈತಿ. ಅವ್ರು ನೀವೆಲ್ಲ ನೋಡಿದಿರ್ಬೇಕು, ಇಲ್ಲೇ ಬಾಜು ಅದಾರ. ಎಷ್ಟು ಜಿಗುಪ್ಸೆ ಅಂದ್ರೆ ಅವರ ಜೀವನ ಕೂಡ ಅವ್ರ ಮುಂದೆ ಏನು ಮಾಡಬೇಕಂತ ಅಸಹಾಯಕರಾಗಿರ್ತಾರೆ, ಅವರು ಬಡತನ ಪರಿಸ್ಥಿತಿಯಲ್ಲಿ ಇರ್ತಾರೆ. ಅಂಥವರನ್ನು ಗುರುತಿಸಿ ಇವತ್ತಿನ ದಿವಸ ಅವರಿಗೆ ವೀಲ್ ಚೇರ್ ವಿತರಣೆ ಕೂಡ ನಾವು ಮಾಡ್ತಾ ಇದ್ವಿ.
ಇದು ಮಹಿಳೆಯರಿಗೆ ಆರ್ಥಿಕವಾಗಿ ಉದ್ಯೋಗ ಕೊಡೋದಲ್ಲದೆ ಇದು ವಿಶೇಷವಾಗಿ ಅಂಗವಿಕಲರಿಗೆ ನಾವು ವೀಲ್ ಚೇರ್ ಕೊಡ್ತಾ ಇದ್ದಿಲ್ಲ, ಇದು ಬಡವರ ಸೇವೆ ಜೊತೆಗೆ ದೇವರ ಸೇವೆ ಅಂತ ಕೂಡ ನಾವು ಭಾವಿಸ್ತೀವಿ ಇವತ್ತು ನಾವೆಲ್ಲರೂ. ಆ ಭಗವಂತನ ಸೇವೆ ನಾವು ಮಾಡ್ದಂಗೆ ಅಂಗವಿಕಲರ ಸೇವೆ ಏನು ಮಾಡ್ತೀವಲ್ಲ, ಆ ಭಗವಂತನ ಸೇವೆ, ಭಗವಂತನ ಯಾವ ರೂಪದಾಗ ನೋಡ್ತೀವಿ ಅಂದ್ರೆ ಇಂಥ ಒಂದು ಅಂಗವಿಕಲರ ಕೂಡ್ರು ಕುಂಟ್ರು ಇಂಥ ರೂಪದಾಗ ಕೂಡ ನಾವು ಭಗವಂತನ ನೋಡ್ತೀವಿ ಅಂತ ಕೂಡ ನಮ್ಗೆ ನಮ್ಗೆ ಅನಿಸಿಕೆ ಐತಿ. ಇಂಥ ಒಂದು ಸೇವೆ ಮಾಡೋಕೆ ನಮ್ಗೆ ಅವಕಾಶ ಸಿಕ್ಕಟ್ಟಲ್ಲ, ನಾವೇ ಪುಣ್ಯವಂತರಂತ ಕೂಡ ನಾವು ಯಾಕೆ ಇಚ್ಛೆ ಪಡ್ತೀವಿ ಇವತ್ತು. ಇವತ್ತು ಬಾಬು ನರಸಾಪುರ ಅವರು ಕೂಡ ಸಾಕಷ್ಟು ಬಡವರ ಬಗ್ಗೆ ಚಿಂತನೆ ಒಂದು ಹೊಂದಿದ್ದಾರೆ. ಮಂಜು ಮುಳುಗುಂದವರೇ ಏನಾದರೂ ಮಾಡಿ ಬಡತನವನ್ನು ನಿರ್ಮೂಲನೆ ಮಾಡೋಕಂತ ಕೂಡ ನನ್ನ ಜೊತೆ ಏನೋ ಚರ್ಚೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸ್ನೇಹಿತ ಕೂಡ ನಮಗೂ ಸಿಕ್ಕಿದ್ಕ ನಾವು ಕೂಡ ಪುಣ್ಯವಂತರಂತ ಕೂಡ ನಾವು ಭಾವಿಸ್ತೀನಿ. ಇನ್ನು ಯಾರ್ಯಾರ ಇನ್ನು ಬಡತನ ಗಿಡಕ್ಕಿಂತ ಕೆಳಗಡೆ ಅದಾರ, ಅವ್ರು ಆರ್ಥಿಕವಾಗಿ ಮುಂದೆ ಬರ್ಬೇಕಂತಾರ, ಅವ್ರು ಏನು ಕಷ್ಟ ಕಾರ್ಪಣ್ಯಗಳದವು, ಅವ್ರು ಏನು ನೋವುಗಳದವು, ಅವ್ರು ಏನು ತೊಂದರೆಗಳದವು, ನಿಮ್ಮ ಮನೆ ಮನೆಗೆ ಭೇಟಿ ಕೊಟ್ಟು ನಿಮ್ಮ ಕಷ್ಟ ಸುಖಗಳಿಗೆ ನಾವು ಮುಂದಿನ ದಿನಮಾನದಲ್ಲಿ ಭಾಗಿಯಾಗ್ತೀವಿ ಅಂತ ಕೂಡ ಇವತ್ತಿನ ದಿವಸ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದಕ್ಕೂ ಕೂಡ ನೀವು ಎದೆಗುಂದಬೇಡ್ರಿ, ನಮ್ಗೆ ಯಾರು ಕೂಡ ಸಹಾಯಕ್ಕೆ ಮುಂದೆ ಬರಲ್ಲ ಅಂತ ನೀವು ಅನ್ಕೋಬೇಡ್ರಿ. ನಮ್ಮ ನಂಬರ್ ಕೂಡ ನಿಮ್ಗೆ ಕೊಡ್ತೀನಿ. ನಿಮ್ಮ ಇಲ್ಲಿ ಹಿರಿಯ ಹಿರಿಯರು ಕೂಡ ಇರ್ತಾರ, ಅವರು ಕೂಡ ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊರಿ. ಏನೇ ತೊಂದರೆ ಇದು ಸಹಿತ ನಿಮ್ಮ ಕಷ್ಟಕ್ಕೆ ನಾವು ಸದಾ ಸಿದ್ಧರಾಗಿ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು ಇವತ್ತು. ನಮ್ದು ಇಲ್ಲೇ ಮಂಜುನಾಥ್ ಗುಡಿ, ಬೆಟಗೇರಿ ಮಂಜುನಾಥ್ ಗುಡಿ ಹತ್ರ ನಮ್ಮ ಮನೆ ಐತಿ, ಯಡಿಬಿದ್ರಲ್ಲೇ ಮನೆ ಐತಿ. ನೀವು ನಮ್ಮ ಮನೆಗೆ ಬರ್ರಿ, ನೀವು ನಿಮ್ದ ಮನೆ ಇದ್ದಂಗಿದೆ. ನಮಗೆ ಸೇವೆ ಮಾಡಕ್ಕೆ ನಾವು ಮುಂದದೀವಿ, ನೀವು ಸೇ ಅದನ್ನು ಸೇವೆ ನೀವು ತೆಗೆದುಕೊಳ್ಳೋಕೆ ನೀವು ಮುಂದೆ ಬರಕ್ಕಂತ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಬಡವರ ಸೇವೆ ದೇವರ ಸೇವೆ ಅಂದ್ಕೊಂಡು ಬಂದರು. ನಾವು ಕೂಡ ನಮ್ಮ ತಾಯಿಯವರು ಕೂಡ ನಗರಸಭೆ ಸದಸ್ಯರಿದ್ದರು, ನಾನು ಕೂಡ ನಗರಸಭೆ ಸದಸ್ಯ ಇದ್ದೆ. ನಮ್ಮ ತಾಯಿಯವರು ಮೂರನೇ ವಾರ್ಡಿಗೆ ನಗರಸಭೆ ಮೆಂಬರ್ ಇದ್ದರು, ನಾನು ನಾಲ್ಕನೇ ವಾರ್ಡಿಗೆ ಮೆಂಬರ್ ಇದ್ದೆ. ನಾನು ಅವಾಗ ನಮ್ದು ಆಡಳಿತ ಪಕ್ಷ ಇದ್ದಿಲ್ಲ, ಅವಾಗ ನಾ ಬಿ ಜೆ ಪಿಗೆ ಇದ್ದೆ ರೀ, ಅವಾಗ ಬಿ ಜೆ ಪಿ ಪಕ್ಷದಾಗಿದ್ದೆ. ಅವಾಗ ನಾ ವಿರೋಧ ಪಕ್ಷದಾಗಿದ್ದೆ. ನಮ್ದು ನಗರಸಭೆನೂ ಕೂಡ ಆಡಳಿತ ಪಕ್ಷ ಇದ್ದಿಲ್ಲ, ಸರ್ಕಾರ ನಮ್ದಿಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ರಾಮಣ್ಣ ರಾಂಪುರ ಅವರು ಕಣ್ಣಾರೆ ನೋಡ್ಯಾರ, ನಲ್ವತ್ತು ಕೋಟಿ ರೂಪಾಯಿ ಅನುದಾನ ಅಂತಂದು ಆ ಎರಡು ವಾರ್ಡಿನ ಅಭಿವೃದ್ಧಿಯನ್ನು ಕೂಡ ನಾವು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಇವತ್ತು ಐದುನೂರು ಶೌಚಾಲಯವನ್ನು ಕಟ್ಟಿಸ್ಕೊಟ್ಟಿನಿ, ಅಲ್ಲೇ ಐದುನೂರು ಶೌಚಾಲಯ ಕಟ್ಟಿಸ್ಕೊಟ್ಟಿನಿ. ನಳ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಗಟರ ಆಗಿರ್ಬೋದು, ನೀರಿನ ಟ್ಯಾಂಕ್ ಆಗಿರ್ಬೋದು, ಬಡವರಿಗೆ ಮನೆ ಆಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಒಂದಲ್ಲ ಹತ್ತು ಹಲವಾರು ಗಾರ್ಡನ್ ವ್ಯವಸ್ಥೆ ಆಗಿರ್ಬೋದು, ಆ ಗ್ರಂಥಾಲಯ ಆಗಿರ್ಬೋದು, ಒಂದಲ್ಲ ಹತ್ತು ಹಲವಾರು ಯೋಜನೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ನಲವತ್ತು ಕೋಟಿ ರೂಪಾಯಿ ಅನುದಾನ ತಂದು ಆ ವಾರ್ಡಿನ ಅಭಿವೃದ್ಧಿಯನ್ನು ಕೂಡ ನಾವು ಮಾಡಿದ್ದು ಕೂಡ ನನಗೆ ಖುಷಿ ತಂದೈತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದರೆ ನಾನು ಸ್ಪರ್ಧೆ ಮಾಡಿದಾಗ ನಾನು ಪಕ್ಷೇತರಾಗಿ ನಮ್ಮ ತಾಯಿ ಕೂಡ ಸ್ಪರ್ಧೆ ಪಕ್ಷೇತರ ಸ್ಪರ್ಧೆ ಮಾಡಿದರು, ನಾನು ಕೂಡ ಪಕ್ಷೇತರ ಸ್ಪರ್ಧೆ ಮಾಡಿದೆ. ಜನರು ಕೂಡ ನಮ್ಗೆ ಸೋಲಿನ ರುಚಿಯನ್ನು ಕಂಡು ಕೊಟ್ಟರು. ನಾನು ಜನರಿಗೆ ಯಾವ ರೀತಿ ತಪ್ಪು ಮಾಡೀನಿ, ಯಾವ ರೀತಿ ನಾ ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ನನಗೆ ಜನ ಯಾಕೆ ಮತ ಕೊಯ್ಲ ಅನ್ನೋದು ಕೂಡ ನಮ್ಗೆ ಇನ್ನೂ ಕೂಡ ನೋವು ಕಾಡ್ತಾ ಇದೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇರಲಿ, ಹಾಗಂತ ಕೂಡ ನಾ ಜನರ ಸೇವೆ ಬಿಡೋದಿಲ್ಲ. ನಿಮ್ಮ ಜನರ ಸೇವೆಗೆ ನಾನು ಸದಾ ಸಿದ್ಧ ಇರ್ತೀನಿ. ನಾನು ಇನ್ನು ಮುಂದೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ನಿಮ್ಮ ಮನೆ ಮನೆಗೆ ಬಂದು ನಿಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಭಾಗಿಯಾಗಿ ನಿಮ್ಮ ಕಷ್ಟಗಳನ್ನ ಈಡೇರಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾನು ಇವತ್ತು ನಮ್ಮ ರಾಮಣ್ಣ ರಾಂಪುರವರು, ನಾನು ನಗರಸಭೆ ಸದಸ್ಯನೇ ಅಲ್ಲದೇ ಇದ್ದಾಗ ನಾನು ಕೆಲವೊಂದು ಸಮಯದಾಗೆ ಚಿಕ್ಕ ವಯಸ್ಸಿನ ಅವಾಗ ಇನ್ನೂ ನಗರಸಭೆ ಮೆಂಬರ್ ಇದ್ದಿಲ್ಲ ನಾನು. ನಾನು ಅಧೈರ್ಯಗೊಂಡಾಗ ರಾಜಕೀಯವಾಗಿ ಏನ್ರಿ ಇಲ್ಲಿ ಬಲಾಢ್ಯರಿಗೆ ರೊಕ್ಕ ಇದ್ದರಿಗೆ ಮಾತ್ರ ಅವಕಾಶ ಸಿಗುತ್ತಂತ ಕೂಡ ನಾನು ಜಿಗುಪ್ಸೆಗೊಂಡಾಗ ರಾಮಣ್ಣ ರಾಂಪುರವರು ಯಾವುದೇ ಕಾರಣಕ್ಕೂ ನೀವು ಕುಗ್ಗಬೇಡ, ಬಡವರ ಸೇವೆ ಮಾಡಕ್ಕೆ ಆ ಬಡವರ ನಿಮ್ಗೆ ಆಶೀರ್ವಾದ ಮಾಡ್ತಾರಂತ ಕೂಡ ರಾಮಣ್ಣ ರಾಂಪುರವರು ಅವತ್ತಿನ ದಿನಮಾನಗಳೇ ಧೈರ್ಯ ಕೊಟ್ಟಂಥವ್ರು. ಇಂಥ ಒಂದು ಹಿರಿಯರು ಮಾರ್ಗದರ್ಶನದಿಂದ ನಾ ಇವತ್ತಿನ ಮಟ್ಟಿಗೆ ನಾನು ಬೆಳೆದೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವರು ಸಾಮಾಜಿಕವಾಗಿ ಹಾಗೂ ಬಡವರ ಸೇವೆ ಮಾಡೋಕೆ ನನಗೆ ಶಕ್ತಿ ನೀಡೈತೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ಹಿರಿಯರಿಗೂ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇರೋದು ಭಾಳ ಸಂತೋಷದ ವಿಷಯ. ಇವತ್ತು ನಮ್ಗೆ ವಿಶೇಷವಾಗಿ ಇವತ್ತು ಅಂಗವಿಕಲರು ನೋಡಿದ್ರೆ ನನಗೆ ಭಾಳ ಕಳ್ಳ ಚುಳುಕನ ಐತಿ. ಅಂಥ ಒಂದು ಅಂಗವಿಕಲರಿಗೆ ಇವತ್ತು ನನ್ನ ಸೇವೆ ಮಾಡ್ತಾ ಇರೋದಂದ್ರೆ ನನಗೆ ಇಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಭಾಳಷ್ಟು ಖುಷಿ ಐತಿ. ಈ ನಿಟ್ಟಿನೊಳಗೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಮಗೆ ಯಶಸ್ವಿಗೊಳಿಸೋದಕ್ಕೆ ನನ್ನ ಎಲ್ಲ ತಾಯಂದಿರಿಗೂ, ಸಹೋದರಿಗೂ, ಯುವಕರಿಗೂ, ಹಿರಿಯರಿಗೂ ಶರಣು ಶರಣಾರ್ಥಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಲ್ಪ ಹೆಚ್ಚಿಗೆ ನೀವು ಅದಕ್ಕೆ ಒತ್ತು ಕೊಡ್ಬೇಕು. ಏನ್ರಿ, ನಾವು ಅದಕ್ಕೆ ನಾ ಇದು ಈ ಸಂದರ್ಭದಾಗ ಯಾಕೆ ಇದು ಹೇಳಬಾರ್ದಾಗಿತ್ತು ಕಾರ್ಯಕ್ರಮಕ್ಕೆ, ಆದ್ರೆ ಅನಿವಾರ್ಯ ಪ್ರಸಂಗ ಇದು. ಏನ್ರಿ, ಅದಕ್ಕೆ ಇದಕ್ಕಿಂತ ಮಾಡುವ ಜವಾಬ್ದಾರಿ ನಿಮ್ದೈತಿ ಮಾಡತ್ ಹೇಳಿ ಅದ ನಾವು ಡೇಲ್ ಪಟ್ಟಿಗೆ ಅದೇ ಹೇಳಿವಿ, ಹೆಚ್ಚು ಪಟ್ಟಿಗೆ ಅದೇ ಹೇಳಿವಿ ನಾವು. ಏನ್ರಿ, ಅದಕ್ಕೆ ಅವ್ರು ಮಾಡಿಕೊಡ್ತೀವಿ ಅಂತ ಅಂದಾರ. ಮಂಜಣ್ಣ ಮುಳೂರಿಗೆ ಒಳ್ಳೇದ ಮಾಡಲಿ. ಮುಂದೆ ಅವರಿಂದ ಇವರಿಂದ.
ಎಲ್ಲ ಮಳ್ಳ ಮಣ್ಣ ಎಬ್ಬಿವಿ, ಕಾಂಕ್ರೀಟ್ ಗಡಿ ಹಾಕ್ಸಿವಿ, ಅಲ್ಲಿ ಅವರು ತಕರಾರು ಕೊಟ್ರ. ಅದು ಯಾವ ಮನುಷ್ಯನಿಗೂ ಅಧಿಕಾರ ಅವಶ್ಯಕತೆ ಇಲ್ಲ ರೀ. ಇವತ್ತ ಅವರು ಚುನಾವಣಾ ಮೆಂಬರ್ ಅಲ್ಲ. ಮಂಜುನಾಥ್ ಮುಳಗುಂದವರು ಒನ್ ಟೈಮ್ ಎಲೆಕ್ಷನ್ ನಿಂತು ಗೆದ್ರು, ಬಿ ಎಸ್ ಆರ್ ಪಕ್ಷದಿಂದ ನಿಂತು ಗೆದ್ರು. ತದನಂತರ ಈ ಎಲೆಕ್ಷನ್ ಅವ್ರು ಸೋತ್ರು, ಆದರೂ ಕುಗ್ಲಿಲ್ಲ. ಯಾಕಂತಂದ್ರೆ ಬಡವರಿಗೆ ಈ ಒಂದು ಮಷಿನ್ ತರೋಗೋದಂದ್ರೆ ಸುಮಾರು ಐದರಿಂದ ಆರು ಸಾವಿರ ರೂಪಾಯಿ ರೀ ಈ ಟೈಲರ್ ಮಷಿನ್ ಅಂತ ಬಡವರಿಗೆ ಉಚಿತವಾಗಿ ಕೊಡಿಸ್ಬೇಕಲ್ಲ ಅಂತಂದು ವಿಚಾರ ಮಾಡಿ ನಮ್ಮ ಜೊತೆ ಚರ್ಚೆ ಮಾಡಿ ಹೆಂಗ್ ಮಾಡೋದ್ರಿ ಬಾಬು ಅಂತಂದ್ರೆ, ಆಯ್ತು ಮಾಡ್ರಿ ಅಧ್ಯಕ್ಷ ಮಂಜಣ್ಣ, ಚಲೋ ಐತಿ, ನಿಮ್ಮ ಯಾವಾಗಲೂ ಬಡವರ ಕಾಳಜಿ ಭಾಳ ವಹಿಸ್ಕೊಂತೀರಿ ನೀವು ಅಂತಂತ ನಾ ಹೇಳಿದೆ. ಜೊತೆಗೆ ವೀಲ್ ಚೇರ್ ದೈಹಿಕವಾಗಿ ಅಸ್ವಸ್ಥ ಆದಂಥ ವ್ಯಕ್ತಿಗಳಿಗೆ ನಮ್ಮ ಮನ್ಯಾಗ ನಾವ ನಿಷ್ಕಾಳಜಿ ಮಾಡ್ತೀವಿ, ನಮ್ಮ ಮನೆ ಮಕ್ಕಳಿಗೆ ನಾವು ಅದನ್ನ ಗುರುತಿಸಿ ಇವತ್ತು ಅವ್ರು ವೀಲ್ಚೇರ್ ಕೊಡ್ತಾರಂತಂದ್ರೆ ಅದು ಎಂಥ ದೊಡ್ಡ ಭಾಗ್ಯ ನೋಡ್ರಿ, ಸೌಭಾಗ್ಯ. ವಿಶೇಷವಾಗಿ ನಮ್ಮ ಆರನೇ ವಾರ್ಡ್ನೊಳಗೆ ಇವತ್ತು ಈ ಕಾರ್ಯಕ್ರಮ ನಡೆಯುವಂತಂದ್ರೆ ಬಹಳ ಸಂತೋಷದ ಒಂದು ವಿಷಯ. ಯಾಕಂದ್ರೆ ನೋಡ್ರಿ, ಇಂಥ ವ್ಯಕ್ತಿಗಳಿಗೆ ನಾವು ಸರಿಯಾಗಿ ಸ್ಪಂದಿಸಲಿಲ್ಲ ಅಂತಂದ್ರೆ ಬರುವಂಥ ದಿನಮಾನ ಬಹಳ ನಮಗೆ ಕೆಟ್ಟದಾಗಿರ್ತಾವಂತ ನಮ್ಮ ನೋವನ್ನು ಸಂಗತ ಆಕೈತಿ. ಅದಕ್ಕೆ ನಾವೆಲ್ಲರೂ ಮಂಜುನಾಥ್ ಮುಳಗುಂದ ಏನಂದಾರಲ್ಲ, ಒಬ್ಬ ಉತ್ಸಾಹಿ ಯುವಕರು, ಎಲ್ಲ ಜನಾಂಗದ ಜೊತೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದು ನಮ್ಮ ನಾಡಿಗೆ ಐತಲ್ಲ, ಆ ಒಂದು ಲೇಪನ ಒಳಗೆ ಬರುವಂಥ ವ್ಯಕ್ತಿ, ಯಾರಿಗೂ ಮೇಲು ಕೀಳು ಭಾವನೆ ನೋಡ ನೋಡಲಾರದೆ ಎಲ್ಲರೂ ಸರಿಸಮಾನರು, ಎಲ್ಲರಿಗೂ ವಂಚಿತರಾದಂಥ ವ್ಯಕ್ತಿಗಳಿಗೆ ಅವಕಾಶ ಕಲ್ಪಿಸ್ ಕಲ್ಪಿಸಿಕೊಡ್ಬೇಕು ಅಂತಂದು ಇವತ್ತಿನ ದಿನ ಏನು ಈ ಟೈಲರಿಂಗ್ ಮಷೀನ್ ಮತ್ತು ವೀಲ್ ಚೇರ್ ಕೊಡೋ ವ್ಯವಸ್ಥೆ ಮಾಡುವಂತರ ಅವರಿಗೆ ಅಲ್ಲಾ ತಾಲ ಇನ್ನೂ ಹೆಚ್ಚಿನ ಪ್ರಮಾಣದ ಬುದ್ಧಿಶಕ್ತಿ ಹಾಗೂ ಬೆಂಬಲ ನಾವು ನಾವು ನೀವು ನೀಡುವ ಮುಖಾಂತರ ಹೆಚ್ಚಿನ ಪ್ರಮಾಣದ ಬೆಂಬಲ ನೀಡುವ ಅಂತ ಹೇಳಿ ನನ್ನನ್ನು ಕರೆದು ಎರಡು ಮಾತನಾಡೋಕೆ ಅವಕಾಶ ಕೊಟ್ಟಂತ ಈ ವೇದಿಕೆಗೆ ಹಾಗೂ ನನ್ನೆಲ್ಲ ಹಿರಿಯರಿಗೆ ವಂದನೆ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಕಾರ್ಯಕ್ರಮ ಈ ಮಂಜು ಮುಳುಗುಂದವರು ಏನು ಕಾರ್ಯಕ್ರಮ ಮಾಡಕತ್ತಾರಲ್ಲ, ನಾನು ಸುಮಾರು ಒಂದು ಹದಿನೈದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೀನಿ. ಆ ಮನುಷ್ಯ ಬಟಗೇರಿ ಭಾಗದೊಳಗೆ ರಾಟಿ ಏನಾರ ಹೆಣ್ಮಕ್ಳಿಗೆ ಕೊಡೋ ಮುಖಾಂತರ ಯಾರು ಅದಾರ ಅಂದ್ರೆ ಅದು ಮಂಜುನಾಥ್ ಮುಳುಗುಂದವರು ಮುಖಾಂತರಲಿಂದ. ಇವತ್ತಿಗೂ ಯಾರು ರಾಟಿ ಕೊಟ್ಟಿದ್ದು, ಅವ್ರಿಗೆ ಬಡವ್ರಿಗೆ ಸಹಾಯ ಮಾಡಿದ್ದು ನಾನು ನೋಡಿದ್ದಿಲ್ಲ. ಆದ್ರೆ ಕೆಲವು ಮಂದಿ ವೇದಿಕೆ ಮ್ಯಾಗ ಆಶ್ವಾಸನೆ ಕೊಡ್ತಾರ. ಏನಂತ ಆಶ್ವಾಸನೆ ಕೊಡ್ತಾರಂದ್ರೆ, ನಿಮಗೆ ನಾನು ಅದನ್ನ ಮಾಡಿಸ್ಕೊಡ್ತೀನಿ ಹೇಳುವ, ನಿಮಗೆ ನಾನು ಇದನ್ನ ಮಾಡಿಸ್ಕೊಡ್ತೀನಿ ಹೇಳುವ, ಆ ನಿಮ್ಗೆ ಅನೇಕ ಆಶ್ವಾಸನೆಗಳನ್ನ ಕೊಡ್ತಾರ. ಅವ ಚಿಕ್ಕದು ಕೊಟ್ಟರು ಸತಿಗೆ ರೋಕಡಿ ಕೊಟ್ಬಿಡ್ತಾನ ಆ ಮನುಷ್ಯ. ಏನಂದ್ರೆ ಇವತ್ತು ಕೊಡ್ತೀನಿ ಅಂತ ಮಾತು ಕೊಟ್ರೆ ಹಿಂಗೆ ರಾಟಿ ಅವ್ರಿಗೆ ತಪ್ಸೋದಿಲ್ಲ. ಇಂಥವು ಅನೇಕ ಹೆಣ್ಮಕ್ಳಿಗೆ ನಾನು ನೋಡಿದ್ದೀನಿ. ಎಲ್ಲ ತಾಯಂದರು ಅವನ್ಗ ಖುಷಿ ಪಟ್ಟರ. ಇವ ಮಂಜಣ್ಣ ಹೆಂಗದಾರಂದ್ರೆ, ಏನು ರಾಟಿ ತೊಗೊಂಡ್ರಲ್ಲ ಜನ ಅವರೆಲ್ಲರೂ ನಮ್ಮ ಮನ್ಯಾಗ ನಮಗೊಬ್ಬ ತಮ್ಮ ಇದ್ದಂಗೆ ಇವ ಮಂಜು ಅಂತ ಭಾವಿಸ್ಯಾರ ಎಲ್ಲರೂ. ನಾವು ನಾವು ಅಣ್ಣ ತಮ್ಮರಿಗೆ ಕೇಳ್ತಿದ್ವಿ, ಅದನ್ನ ಕೊಡಿಸು ಇದನ್ನ ಕೊಡಿಸು ಅಂತೇಳಿ. ಇವನ ನಮಗೊಬ್ಬ ಅಣ್ಣ, ಇವನ ಒಬ್ಬ ನಮ್ಮ ತಮ್ಮ ಅಂತೇಳಿ ಎಲ್ಲ ತಾಯಂದ್ರ ಭಾವಿಸ್ಯಾರ ಅಂತ ನನ್ನ ಅನಿಸಿಕೆ. ಯಾಕಂದ್ರ ಆ ರೀತಿ ಅವ ಮನುಷ್ಯ ಅದಾನ. ಜಾತಿ ಮತ ಏನೂ ಮಾಡೋದಿಲ್ಲ ಅವ. ಎಲ್ಲ ಜಾತಿಯವ್ರು ಇರಲಿ, ಎಲ್ಲಾರು ಸರ್ವಧರ್ಮ ಇರಲಿ, ನಾ ಎಲ್ಲಾರು ಕೊಟ್ಟು ಹೊಂದ್ಕೋಣ ಅಂತ ಮನೋಭಾವ ಭಾಳ ಅತ್ಯಂತ ತುದಿಗಾಲಿನಲ್ಲಿರ್ತಕ್ಕಂಥ ಮನುಷ್ಯ. ನಾನು ಬಟಗೇರಿಗೆ ಜನೌಷಧಿ ಕೇಂದ್ರದ್ದು ಒಂದು ಔಷಧದ ಅಂಗಡಿ ಹಾಕಿದ್ದ.
ಅಲ್ಲೇ ಅಂಗಡ್ಯಾಗ ಸುಮಾರು ಒಂದು ನೂರು ರೂಪಾಯಿಗೆ ಔಷಧ ಸಿಕ್ಕರೆ ಇಲ್ಲಿ ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿದಾಗ ಔಷಧ ಸಿಗ್ತಕ್ಕಂಥದ್ದು ಒಂದು ಬಟ್ಗೇರಿಗೆ ಒಂದು ಅಂಗಡಿ ಮಾಡ್ದ. ಈ ಬಟ್ಗೇರಿಯಾಗ ಯಾರು ಮಾಡಿದ್ರು ಅಂಗಡಿ ನೀವ ನೋಡ್ರಿ. ಅದನ್ನ ಅಲ್ದನೆ ಮತ್ತೆ ಗದಿನ್ಯಾಗ ಒಂದು ಅಂಗಡಿ ಪ್ರಾರಂಭ ಮಾಡ್ದ, ಅದು ಔಷಧ ಅಂಗಡಿನ ಮಾಡ್ದ. ಹಿಂಗ ಅವ್ನ್ ಒಟ್ಟ ಜೀವನದಾಗ ಏನೈತಂದ್ರ ಸಂಪಾದನೆಕ್ಕಿಂತ ಜನರ ಸಂಪಾದನೆ ಮಾಡ್ಬೇಕನ್ನುವಂಥ ಮನೋಭಾವ ಭಾಳ ಐತೆ ಅವನಲ್ಲಿ. ಒಟ್ಟ ಏನ ಜನರ ಜೊತೆ ನಾ ಬೆರಿಬೇಕು, ಜನರ ಜೊತೆ ಇರಬೇಕು, ಒಟ್ಟ ಜನರ ಜೊತೆ ನಾ ಜೀವನ ಕಳಿಬೇಕು ಅನ್ನೋಂಥ ಮನೋಭಾವನ ಆ ಮಂಜುಂದ ಐತಂತ ನನಗೆ ಸಾಕಷ್ಟು ಸಲ ಕಂಡಿದ್ದೀನಿ. ಈ ನಿಟ್ಟಿನಲ್ಲಿ ಮಂಜು ಮುಳುಗುಂದವರು ಇಂಥವು ಸೈಕಲ್ ಆಗಿರ್ಬೋದು, ಅವು ಹೆಣ್ಮಕ್ಳಿಗೆ ದುಡ್ಡು ಬರತಕ್ಕಂಥದ್ದಾಗಿರ್ಬೋದು, ಒಟ್ಟ ಏನೇ ಇದ್ರೂ ಸತಿಗೆ ನಗರಸಭಾದಾಗ ನಗರಸಭಾ ಸದಸ್ಯನಾದಾಗ ನಾನು ನೋಡಿದ್ದೆ. ಆ ಮನುಷ್ಯ ಹೆಂಗದನಂದ್ರೆ ನಗರಸಭಾ ಸದಸ್ಯರೊಳಗೆ ಕೆಲಸ ತಗೋಬೇಕಂತಂದ್ರೆ ಟೇಬಲ್ ಕುಂತು ಟೇಬಲ್ ಬಾರಿಸಿ ಕೆಲಸ ತಗೊಂತಿದ್ದವ. ಇದನ್ನ ಮಾಡ್ಬೇಕು ನೀವು, ಇದನ್ನ ಯಾಕೆ ಮಾಡೋದಿಲ್ಲ ನಮ್ಮ ಏರಿಯಾದಾಗ ಅಂತಿದ್ದ. ಹಂಗ ಕೆಲವೊಂದಿಷ್ಟು ಮೂರನೇ ವಾರ್ಡ್ನ್ಯಾಗ ಕಾಲ್ ಕೆಳಗಿಟ್ರೆ ಮಣ್ಣು ಹತ್ತುದಿಲ್ಲ ಕಾಲಿಗೆ, ಹಂಗ ಕೆಲಸ ಮಾಡ್ತಕ್ಕಂಥ ಮೂರನೇ ವಾರ್ಡ್ನ್ಯಾಗ ಆಗಲಿ ನಾಲ್ಕನೇ ವಾರ್ಡ್ ನೋಡಿ ನಾನು ಸಾಕಷ್ಟು ಕೆಲಸ ಮಾಡ್ಯಾನ. ಈ ನಿಟ್ಟಿನೊಳಗ ಮಂಜಣ್ಣವರು ಭಾಳ ಒಂದು ಮಿಡ್ಲ್ ಏಜ್ನ ಮನುಷ್ಯ. ಹೆಂಗಂತಂದ್ರೆ ನಾನು ಏನಾರ ಮಾಡಿ ಜನರ ಮಧ್ಯೆ ಇರಬೇಕು, ಜನರು ನಾ ಮಾಡೋ ಸೇವಕ ಒಪ್ಕೊಂಡಿರ್ಬೇಕು, ಅದಕ್ಕೆ ನನಗೂ ಮನಸ್ಸಿಗೆ ಶಾಂತಿ ಸಿಕ್ಕಿರ್ಬೇಕು ಅನ್ನೋಂಥ ಶಕ್ತಿ ಒಳೆದವ. ಈ ನಿಟ್ಟಿನೊಳಗೆ ನಮ್ಮ ಮುತ್ತಣ್ಣ ಆಗಿರ್ಬೋದು ಜನಸೇವೆ ಮಾಡೋದ್ರೊಳಗೆ, ನಮ್ಮ ಬಾಬು ನರಸಾಪುರ ನೋಡ್ರಿ ನೀವು, ಇಂಥ ಕಾರ್ಯಕ್ರಮದಾಗ ನಿಮ್ಮ ಓಣಿ ಮನುಷ್ಯನ ನಿಮ್ಮ ತಕ್ಕ ನಿಮ್ಮಲ್ಲಿ ಇರ್ತಕ್ಕಂಥವನ ಭಾಳ ಬಡತನ ರೀತಿಲಿಂದ ನಮ್ಮ ಬಾಬು ನರಸಾಪುರ ಆ ಹೆಜ್ಜೆಯನ್ನ ಇಟ್ಟ. ಅವನ ಶ್ರಮಕ್ಕ ಅವಂಗೊಂದು ನಗರಸಭಾ ಸದಸ್ಯನ ಮಾಡಿದ್ರು. ಅದು ನಾವಾದಂಗ ಅವ ಅಲ್ಲ, ಅಷ್ಟು ಖುಷಿ ನಮ್ಗೆ ಆಗೈತೆ ಅವ ಆಗಿದ್ದಕ್ಕೆ. ಅಷ್ಟ ಮುದ್ದವಾದ ಮನುಷ್ಯ, ಕೆಲಸ ಮಾಡ್ತಾನ, ಕಷ್ಟ ಜೀವನದೊಳಗ ಎಲ್ಲ ತಂದೆ ತಾಯಿನ ತಗೊಂಡು ಇಲ್ಲೇ ಇಲ್ಲೇ ಇದ್ದು ನಿಮ್ಮ ಕಣ್ಣೆದುರಿಗೆ ಇದ್ದು ಜೀವನ ಮಾಡಿ ಎಲ್ಲ ಸಮಾಜದೊಳಗೂ ಬೆರ್ತಕ್ಕಂಥ ಮನುಷ್ಯ ಬಾಬು ನರಸಾಪುರ. ಆ ಮನುಷ್ಯನ ಸತಿಗೆ ನಮ್ಮ ಮಂಜಣ್ಣ ಕರೆದಿದ್ದಕ್ಕೆ ಭಾಳ ಖುಷಿ ಆಯ್ತು. ಅವ ಯಾವಾಗಲೂ ಭಾಳ ಒಳ್ಳೆಯವ್ರನ್ನ ಆರಿಸಿರ್ತಾನ ಇಂಥ ಕಾರ್ಯಕ್ರಮಕ್ಕೆ. ಈ ನಿಟ್ಟಿನೊಳಗ ನೀವೆಲ್ಲರೂ ಕೂಡಿ ನಮ್ಮ ಮಂಜಣ್ಣನ ಜೊತೆ ನೀವು ಏನಾರ ಕೆಲಸ ಇದ್ರ ಸತಿಗೆ ತೋರಿ, ನಮ್ಮ ಕಡೆನೂ ಬರ್ರಿ, ನಾವು ಏನಾರ ಕೆಲಸ ಇದ್ರ ನಿಮ್ಮ ಕೆಲಸ ನಾವು ಮಾಡ್ತೀವಿ. ಬಾಬು ಆಗಲಿ, ನಮ್ಮ ಮಂಜಣ್ಣ ಆಗಲಿ, ಮುತ್ತಣ್ಣ ಆಗಲಿ, ಇಲ್ಲಿ ವೇದಿಕೆ ಮ್ಯಾಗ ಕುಂತಂತ ಎಲ್ಲ ಹಿರಿಯರಾಗಲಿ, ಬಡವರು ಸೇವೆ ಮಾಡಿದ್ರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಗ್ತೈತಿ. ಸುಳ್ಳು ಹೇಳಾರ್ದಂಗ ಕೆಲಸ ಜನರ ಕೆಲಸ ಮಾಡ್ಬೇಕು. ಆದ್ರೆ ಹತ್ತು ಪರ್ಸೆಂಟ್ ಮಾಡ್ತೀವಿ ಅಂತೇಳಿ ಐದು ಪರ್ಸೆಂಟಾರ ನಾವು ಮಾಡಿ ತೋರಿಸ್ಬೇಕು, ಬರೀ ಆಶ್ವಾಸನೆ ಕೊಡ್ತಕ್ಕಂಥದ್ದಲ್ಲ ಅನ್ನುವಂಥ ಮಾತನ್ನು ಹೇಳಿ ನಾನು ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಓಣಿ ಹಿರಿಯರಿಗೆ, ಗುರುವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.